ಅಂತಂದರೆ ಪ್ರಧಾನಿಯವರು ನಮ್ಮ ದೇಶಕ್ಕೆ ಸಿಕ್ಕಿರೋದು ಒಂದು ಗೋಲ್ಡನ್ ಮ್ಯಾನ್ ಇದ್ದಂಗೆ.
ಸೌಭಾಗ್ಯ.
ಯಾಕೆ ಅಂತಂದರೆ ನಮ್ಮ ಇಂಡಿಯಾ ಪಾಕಿಸ್ತಾನ ವಾರ್ ನಡೆದಾಗ ಅವ್ರಿಗೆ ಸಪೋರ್ಟ್ ಮಾಡಿ ಇದು ಮಾಡ್ತಿದ್ದವರು, ಹಿಂದ್ಗಡೆ ಇರ್ತಕ್ಕಂಥ ಸರ್ಕಾರಗಳು ಸಪೋರ್ಟ್ ಮಾಡಿ ಅವ್ರಿಗೆ ದೇಶನ ಅಲ್ಲೋಲ ಕಲ್ಲೋಲ ಮಾಡಿದ್ರು. ಆದರೆ ಈಗ ಅವರು ಗಡಿ ದಾಟಿ ಬರೋಕ್ಕೂ ಅವಕಾಶ ಮಾಡಿಕೊಡದೆ ಅಂತಂದ್ರೆ ಅವ್ರಿಗೆ ನಮ್ಮ ಸೈನಿಕರಿದ್ದಾರಲ್ಲ, ನಾನು ಡಿಪಾರ್ಟ್ಮೆಂಟಲ್ಲಿ ಇದ್ದವನು, ನಮ್ಮ ಸೈನಿಕರು ಅಂತಂದರೆ ಹೆಮ್ಮೆ ತರುವಂಥ ಒಂದು ಕೆಲಸ ಮಾಡಿದ್ದಾರೆ.
ಹಾಂ ಹಾಂ
ಅದಕ್ಕೆ ಜೀವನ ಯಾಕೆ ಅಂತಂದರೆ ನಾವು ಸಿಟಿನಲ್ಲಿ ಕೆಲ ಡ್ಯೂಟಿ ಮಾಡಿದ್ದೀವಿ, ಅವರು ಬಾರ್ಡ್ರಲ್ಲಿ ಮಾಡಿದ್ದಾರೆ. ಅದು ಬಾರ್ಡ್ರಲ್ಲಿ ಮಾಡಿ ಅವರು ನಾವು ನಿಶ್ಚಿಂತೆಯಾಗಿ ಜೀವನ ಸಾಗಿಸ್ತೀವಿ ಅಂತಂದರೆ ಅದಕ್ಕಿಂತ ಗ್ರೇಟ್ ಯಾರೂ ಇಲ್ಲ.
ಹ್ಞೂ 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 ಹ್ಞೂ
ಒಂದು ಇದಕ್ಕೆಲ್ಲ ಕಾರಣ ಅಂದ ಕಾಲದಲ್ಲಿ ಬಾರ್ಡ್ರಲ್ಲಿರೋರ್ಗೆ ಆ ಚಳಿನಲ್ಲಿ ಅವ್ರಿಗೆ ಊಟ ತಿಂಡಿ ಸೌಕರ್ಯನೇ ಆಗಲಿ ಪ್ರತಿಯೊಂದು ಇರ್ತಿರ್ಲಿಲ್ಲ.
ಹೌದು.
ಬಟ್ ಈವಾಗ ಅವ್ರಿಗೆ ಪ್ರತಿಯೊಂದು ಬುಲೆಟ್ ಪ್ರೂಫ್ ಜಾಕೆಟ್ ಆಗಿರ್ಬೋದು, ಒಂದು ಚಳಿಗೆ ಹೋಗ್ತಕ್ಕಂಥ ಕ್ಲಾಸ್ಗಳಿರ್ಬೋದು, ಪ್ರತಿಯೊಂದು ಹೆಲ್ಪಿಂಗ್ ಚೆನ್ನಾಗಿದೆ ಸೆಂಟ್ರಲ್
ಫ್ಯಾಮಿಲಿಗೆ ಎಷ್ಟು ಹೆಲ್ಪ್ ಮಾಡ್ತಾರೆ.
ಹ್ಞೂ
ಗೌರ್ಮೆಂಟು. ಬಟ್ಟು ಇಷ್ಟೆಲ್ಲ ಮಾಡಿದ್ಮೇಲೆ ಅವ್ರನ್ನ ನಾವು ರೆಕಗ್ನೈಸ್ ಮಾಡಲೇಬೇಕಲ್ವ?
ಹ್ಞೂ
ಒಂದಾಯ್ತಾ. ಅವರು ನಮ್ಮಲ್ಲಿ ಪಕ್ಷಗಳು ಮಾಮೂಲಿ ಬಿಡಿ, ಅವರು ಇವ್ರನ್ನ ಹೊಗಳೋದು, ಇವರು ಅವ್ರನ್ನ ಹೊಗಳೋದು. ಬಟ್ ಅವ್ರಿಗೆ ಇಲ್ಲಿ ಮಾನ್ಯತೆ ಇಲ್ಲ ಅಂತಂತಾರಲ್ಲ. ಇಡೀ ಔಟ್ ಆಫ್ ಕಂಟ್ರಿನಲ್ಲಿ ಎಲ್ಲ ದೇಶಗಳು ಅವ್ರಿಗೆ ಕಾರ್ಪೆಟ್ ಹಾಕೊಂಡು ಅವ್ರನ್ನ ಕಾಯ್ಕ. ಈಗ ಈವನ್ ಇವನು ನಿನ್ನೆ ಮೊನ್ನೆ ಕುನ್ನಿ ಅಂದಾಗೆ ಟ್ರಂಪು ಒನ್ಸ್ ಅಪಾನ್ ಎ ಟೈಮ್ ಅವ್ರಿಗೆ ವೀಸಾನೇ ಕೊಡ್ಲಿರಲಿಲ್ಲ.
ಹೌದು,
ಇವಾಗ ಅವ್ರಿಗೆ ಬರೋಕ್ಕೆ ಕಾಯ್ಕೊಂಡು ಕುಂತಿರ್ತಿದ್ರು, ಕಾರ್ಪೆಟ್ ಹಾಕೊಂಡು ಮೋದಿಜಿ ಅವ್ರು ಬಂದ್ರೆ ಸಾಕು ಅಂದ್ಬಿಟ್ಟು ಕಾಯ್ಕೊಂಡು ಕುಂತಿದ್ರು.
ರೆಡ್ ಕಾರ್ಪೆಟ್ ಇರ್ತಿತ್ತು.
ಅಂಥ ವ್ಯಕ್ತಿತ್ವ ಇಡೀ ಯಾವುದು ಅರಬ್ ಕಂಟ್ರಿಗೆಲ್ಲ ಹೋಗಿದ್ದು ಬಂದಾರೆ. ಒಬ್ಬ PM ಆದವರು ಯಾರು ಅಷ್ಟೊಂದು ಇದಿರಲಿಲ್ಲ ಬಿಡಿ. ಪಾಕಿಸ್ತಾನಕ್ಕೆ ವಾಲಂಟ್ರಿಯಾಗಿ ಒಬ್ಬರೇ ಹೋಗಿದ್ದು ಬಂದವರು ಅವರು.
ಹ್ಞೂ
ರಿಯಲಿ ಗ್ರೇಟ್ ಅಲ್ವಾ ಅದು? ಎಲ್ಲ ಔಟ್ ಆಫ್ ಕಂಟ್ರಿಯವರೆಲ್ಲ ಇಷ್ಟಪಡೋ ಲೆವೆಲಲ್ಲಿ ನಮ್ಮ ಇಂಡಿಯಾದ ಪ್ರಧಾನಮಂತ್ರಿನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಾರ ಅಂತಂದರೆ ಇನ್ನೇ ಇದಕ್ಕಿನ್ನ ಇನ್ನೇನು ಸಾಧನೆ ಮಾಡಬೇಕು?
GST ಕಡಿಮೆ ಮಾಡಿದಾರಲ್ಲ, ಏನು ಹೇಳ್ತೀರಾ?
ತುಂಬ ಒಳ್ಳೆಯದು ಅದು.
ಹ್ಞೂ
ಮುಂದಿನ ಪೀಳಿಗೆಗೆ ಇನ್ನೂ ತುಂಬ ಹೆಚ್ಚಾಗಿ ಚೆನ್ನಾಗುತ್ತೆ, ಬಡವ್ರಿಗೆ ಅನುಕೂಲ ಆಗುತ್ತೆ ಅದು ಖಂಡಿತ.
ಬಡವ್ರಿಗೆ ಅನುಕೂಲ ಆಗುತ್ತಾ ಅಥವಾ?
ಅದು ಹಾಗೇ ಆಗುತ್ತೆ.
ಹಾಂ
ಅವ್ರು ಏನು ಪ್ಲ್ಯಾನಿಂಗ್ ಇಟ್ಕೊಂಡಿದ್ದಾರೆ, ಅವರು ಸೆಲ್ಫ್ ಪ್ಲ್ಯಾನಿಂಗ್ ಇದೆಯಲ್ಲ ಅವ್ರದ್ದು, ತಮ್ಮ ವೈಯಕ್ತಿಕವಾಗಿ ಇದು ಮಾಡ್ಕೊಂಡಿರೋದಲ್ಲ, ಪಬ್ಲಿಕರ್ಸ್ಗೆ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶದಿಂದ ಅವರೆಲ್ಲ ಪ್ಲ್ಯಾನಿಂಗ್ ಎಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ
ಬಟ್ ಅದನ್ನು ನಾವು ಕೆಟ್ಟದು ಅಂತ ನಾವು ಹೇಳೋಕ್ಕಾಗಲ್ಲ.
ಹ್ಞೂ ಸರ್, ಈಗ ಪ್ರಧಾನಮಂತ್ರಿ ಅವ್ರಿಗೆ 75 ವರ್ಷ ಆಯಿತು. ಅಕಸ್ಮಾತ್ ಅವ್ರೇನಾದರೂ ಬದಲಾವಣೆ ಆದರೆ ಪರ್ಯಾಯ ವ್ಯಕ್ತಿಯನ್ನು ಯಾರನ್ನು ಸೂಚನೆ ಮಾಡ್ತೀರಾ ನೀವು?
ಬದಲಾವಣೆ ಅಂತಂದರೆ ಈಗ ಇದ್ದರೆ ಯೋಗಿನಾಥ್ ಇದ್ದಾರೆ, ಬಟ್ ಅವ್ರಿಗೆ ಒಂದು ಸ್ವಲ್ಪ ಇಂಗ್ಲೀಷ್ ನಾಲೆಜ್ ಕಮ್ಮಿ ಇರ್ಬೋದು.
ಹಾಂ ಹ್ಞೂ
ಅವರು ನಡೆಸ್ತಕ್ಕಂಥ ಜವಾಬ್ದಾರಿ ತುಂಬ ಇದಿದೆ. ಬಟ್ ಅವರು ಬಿಟ್ಟರೆ ಇವರು
ಅಲ್ಲ, ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದ್ರೆ ಬಿಡ್ರಿ, ಟ್ರಾನ್ಸ್ಲೇಟರ್ ಇರ್ತಾರೆ, ಮಾಡ್ಕೋತಾರೆ. ಹಾಂ, ಹಾಂ, ಈಗ ರಷ್ಯಾದವ್ರಿಗೆ ನಾ ಇಂಗ್ಲೀಷ್ ಬರೋದೇ ಇಲ್ಲ, ಮ್ಯಾನೇಜ್ ಮಾಡೋದಿಲ್ವ ಅವರು?
ಬಟ್ ಅದನ್ನೇ ಹೇಳೋದು, ಅವರು ಖಡಕ್ಕಾಗಿ ಇದು ಮಾಡ್ತಾರೆ. ಹಾಂ, ಅಲ್ಲ, ಖಡಕ್ಕಾಗಿ ಅಧಿಕಾರ ಅಂತ ನಡೆಸಕ್ಕಂಥ ಕೆಪಾಸಿಟಿ ಅವ್ರಿಗಿದೆ.
ಹಾಂ ಹ್ಞೂ ಹ್ಞೂ
ಬಟ್ ಇವರು ಯಾರು ಅಮಿತ್ ಶಾ ಇದ್ದಾರಲ್ಲ, ಅವರು ಮೇಂಟೈನ್ ಮಾಡ್ಕೊಂಡು ಬೇಕಾದ್ರೆ ಅವರು ಆಗ್ಬೋದು, ಇವರು ಆಗ್ಬೋದು.
ಹ್ಞೂ ಹ್ಞೂ ಅಲ್ಲ, ಈಗ BJP ಪಕ್ಷ ಬಿಟ್ಟು ಬೇರೆ?
ಬೇರೆ ಏನು ಅಷ್ಟಕ್ಕಷ್ಟೇ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಬೇರೆ ಪಕ್ಷ ಅಂತಂದರೆ ನಮ್ಗೆ ಅದ್ರ ಬಗ್ಗೆ ಅಷ್ಟು ಇದಿರಲ್ಲ.
ಹ್ಞೂ
ಯಾಕೆ ಅಂತಂದರೆ ನೀವು ಹೇಳಿದ್ರಲ್ಲ ನಮ್ಮ ಸಹಪಾಠಿ ಕೇಳಿದಾಗ ಅವರು ವಂಶ ಪರಂಪರೆ ಅಂತ,
ರಾಹುಲ್ ಗಾಂಧಿ ಅವರು.
ರಾಹುಲ್ ಗಾಂಧಿ ಅವ್ರಿಗೆ ಅವರು ಇನ್ನೂ ಬೆಳಿಬೇಕು, ಅನುಭವ ಬೇಕು.
ಹ್ಞೂ ಹ್ಞೂ ಅನುಭವ ಬೇಕು ಅಂತೀರ ಇನ್ನ? ಹ್ಞೂ
ಯಾಕೆ ಅಂತಂದರೆ ಇವರು Narendra Modi ಕೈಯಲ್ಲಿ ಅಧಿಕಾರ ಇರೋದ್ರಿಂದ ನಮ್ಮ ಬಾರ್ಡ್ರಿಗೆ ದೇಶದ್ರೋಹಿಗಳೇ ಆಗಲಿ, ಟೆರರಿಸ್ಟ್ಗಳೇ ಆಗಲಿ, ಯಾರೇ ಆಗಲಿ ಬರೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು.
ಹ್ಞೂ ಹ್ಞೂ ಹೌದು.
ಅಂಥ ಒಂದು ಸಿಚುವೇಶನ್ನು ಕ್ರಿಯೇಟ್ ಆಗಿದೆ. ಇದಕ್ಕಿನ್ನ ಇನ್ನೇನು ಬೇಕು?
ಓಕೆ ಸರ್.
ನಮ್ಮ ದೇಶದ ಪ್ರಧಾನಿ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಆಗುತ್ತಲ್ವ?
ಹೌದು.
ಜೈ ಮೋದಿಜಿ. ಈಗ ಇವರು ಬಿಟ್ಟಿ ಭಾಗ್ಯ ಕೊಟ್ಟರು ಸ್ಟೇಟಲ್ಲಿ.
ಹ್ಞೂ
ಏನಕ್ಕೆ ಅಂತಂದರೆ ಇವರು ವೈಯಕ್ತಿಕವಾಗಿ ಗೆಲ್ಲಕ್ಕಾಗಲಿಲ್ಲ ಅಪೋಸಿಟ್ ಪಾರ್ಟಿನಲ್ಲಿ.
ಗೆಲ್ಲಕ್ಕೆ ಆಗಲ್ಲ, ತಾಕತ್ತಿಲ್ಲ ಅಲ್ಲಿ.
ಬಟ್ ಏನಂತಂದರೆ ನಮ್ಮ ರಾಜ್ಯದಲ್ಲಿ ಈ ಏನೋ ಬಸ್ಸು ಮತ್ತು ಅವ್ರಿಗೆ 2000 ರೂಪಾಯಿ ಮತ್ತು ಕರೆಂಟ್ ಬಿಲ್ಲು.
ಹ್ಞೂ
ಈಗ ಪ್ರತಿಯೊಂದು ಬಸ್ಸಲ್ಲಿ ಹೋದ್ರೂ 50 ಸೀಟಲ್ಲಿ 48 ಸೀಟು ಹೆಂಗಸ್ರು ಇರ್ತಾರೆ, 2 ಸೀಟು ಗಂಡಸ್ರು ಇರ್ತಾರೆ.
50 ಸೀಟ್
ದುರುಪಯೋಗ ಆಗ್ಬಿಡ್ತು ಅಂತೀರಾ?
ಅಲ್ಲ, ಗಂಡನ್ಗೆ
ಅದು ಎಂಪ್ಲಾಯ್ಮೆಂಟ್ ಹಾಳಾಗೋಯ್ತಲ್ಲ ಸರ್,
ಹಾಂ.
ನನಗೂ ಇರಲ್ಲ 2000, ನಿನಗೂ 2000 ಅಂತಂದರು.
ಎಂಪ್ಲಾಯ್ಮೆಂಟ್ ತಗೋತಾ ಇಲ್ಲ.
ಅದನ್ನು ತಕೊಂಬಿಟ್ಟು ಅವ್ರ ಮನೆ ಗಂಡಸರುಗಳು ಅವ್ರ ಹೆಸರಲ್ಲಿ ಲೂಟಿ ಹೊಡಿತಾರೆ. ಈಗ ಅವರು ಒಂದು ಸಾಮಾನ್ಯ ಪ್ರಜೆ ಆದ್ರೂ ಅವನ ಜೀವನ ಮಾಡೋದೇ ಕಷ್ಟ ಆಗಿದೆ.
ಹೌದು,
ಪ್ರತಿಯೊಂದು ಏರ್ಕೊಂಡು ಹೋಯ್ತದೆ ಬೆಲೆ. ಈಗ ಕುಡ್ತಕ್ಕೆ ಚಟಕ್ಕೆ ಏನಾರು ಬಿದ್ದುಬಿಟ್ರಂತೂ ಅವ ಒಂದು ಕ್ವಾರ್ಟರ್ ತಕೊಂಡ್ರೆ ಅದಕ್ಕೆ 180 200 ರೂಪಾಯಿ ಅದರಲ್ಲೇ ಹೊಂಟೋಯ್ತವೆ.
ಇವಾಗ ಈಗ
200 ರೂಪಾಯಿ ಅದ್ರಲ್ಲಿ 2000 ರೂಪಾಯಿ ಕೊಡ್ತಾರೆ. ಅವ ಡೈಲಿ 200 ರೂಪಾಯಿ 200 ರೂಪಾಯಿ ಕುಡಿತಾವ್ರೆ, ತಿಂಗಳಿಗೆ 6000 ರೂಪಾಯಿ.
ಈಗ ಟ್ಯಾಕ್ಸ್
ಹ್ಞೂ
ಹಾಸ್ಪಿಟ್ಲ್ ಮಾಡಿ
ಸ್ಕೂಲ್ ಮಕ್ಕಳಿಗೆ ಕರ್ಕೊಂಡೋಗಿ ಈಗ ಹಾಸ್ಪಿಟ್ಲಲ್ಲಿ ನಿರ್ಗತಿಕರು ಇರ್ತಾರೆ, ಅವ್ರಿಗೆ ಹೆಲ್ಪ್
ಹೌದೌದು.
ಕೊಡಿ,
ಮಾಡಿ, ಬೇಡ ಅನ್ನಲ್ಲ.
ಹ್ಞೂ ಬಸ್ ಬಿಡಿ, ಒಂದು 10 ಬಸ್ ಬಿಡಿ ಬೇಕಾದ್ರೆ ಅಂಥವ್ರಿಗೆ ಅಂತೀರಾ?
ನಿಮ್ಮ ಈಗ ರೂರಲಲ್ಲಿ
20 ಬಿಡಿ ಸರ್, ಸ್ಕೂಲ್ ಬಸ್ ಬಿಡಿ, ಸ್ಕೂಲ್ ಬಸ್ ಬಿಡಿ ಹೇಳಿ, ಆಗಲ್ವಾ?
ಹಾಂ, ಹೌದು ಹೌದು ಹೌದು.
ಈಗ ಬಸ್ಗಳು
ಈಗ ಇರೋ ಬರ ಗೌರ್ಮೆಂಟ್ ಸ್ಕೂಲೆಲ್ಲ ಮುಚ್ತಾವ್ರೆ.
ಹ್ಞೂ
ಹೋಯ್ತು
ಯಾಕೆ ಅಂತಂದ್ರೆ ಇವರೆಲ್ಲ ಇದಕ್ಕೆ ಮಿಂಗಲ್ ಆಗಿರ್ತಾರೆ ಪ್ರೈವೇಟ್ ಸ್ಕೂಲ್ನವ್ರಿಗೆ.
ಎಲ್ಲ ಅವ್ರದ್ದೇನೆ,
ಇನ್ನೇನು ಮಾಡಿರು?
ಅವ್ರದ್ದೇ ಇದೆಯಲ್ಲ ಸರ್.
ಅವ್ರದ್ದೇ ಸ್ಕೂಲ್ಗಳಿದೆ, ಇಂಜಿನಿಯರಿಂಗ್ ಕಾಲೇಜ್ಗಳಿದೆ, ಸ್ಕೂಲ್ ಇದೆ, ಎಲ್ಲ ಇದೆ ಅವ್ರದ್ದೇ,
ಅದನ್ನೇ ಹೇಳೋದು. ಅಲ್ಲ, ಪ್ರೈವೇಟ್ ಸ್ಕೂಲ್ ಇರೋದು
ಅಲ್ಲ,
ಎಲ್ಲ ಅವ್ರದ್ದೇ,
ಅವ್ರಿಗೆ.
ಪಕ್ಷಾತೀತವಾಗಿದಾವಲ್ಲ, ಎಲ್ಲಾರ್ದು ಇದೆ.
ಈಗ ಇದರಲ್ಲಿ
ಹಾಂ.
ಎಲ್ಲ ಪಾರ್ಟಿಯವ್ರದ್ದು ಇದೆ, ಎಲ್ಲ ಪಾರ್ಟಿಯವ್ರದ್ದು ಇದೆ.
ಈಗ ದಾವಣಗೆರೆಗೆ ಹೋದ್ರೆ ಇಲ್ಲಿಂದ ಹೆಚ್ಚು ಕಡಿಮೆ ನಂಜನಗೂಡು ಗಂಟ ನಮ್ಮ ಇವ್ರದ್ದೇ ಇದೆ, ಶಾಮನೂರು ಶಿವಶಂಕರಪ್ಪನವ್ರದ್ದು.
ಶ್ಯಾಮನೂರು ಶಿವಶಂಕರಪ್ಪನವ್ರದ್ದೇ ಐತೆ.
ಆ ಥರ ಇದ್ರೆ ಇನ್ನೇನು ಮಾಡಿರು?
ಯಾರು ಡೆವಲಪ್ ಮಾಡ್ತಾರೆ? ಎಲ್ಲ ಚೇಂಜ್ ಮಾಡೋದು
ಗೌರ್ಮೆಂಟ್ ಸ್ಕೂಲ್ಗೆ ಯಾತಕ್ಕೆ ಹೋಗಿ ಸೇರಿರು? ಮಾಡ್ತಕ್ಕಂಥದ್ದು ಉತ್ತಮ ಕೆಲಸ ಇರ್ಬೋದು, ಬಟ್ ಅದರಿಂದ ಅನಾನುಕೂಲನೇ ಆಗ್ತದೆ ವಿನ ಉತ್ತಮ ಆಗಲ್ಲ.
ಹ್ಞೂ ಸರ್.
ಈಗ ಅದನ್ನ ಇವ್ರುಗಳಿಗೆ
ಹೇಳಿ ಸರ್.
ಹ್ಞೂ
ಈಗ ನೆನ್ನೆ ಮೊನ್ನೆ ನಿಂತಿದ್ದಕ್ಕೆ ಹೆಣ್ಮಕ್ಳೆಲ್ಲ ಹೋಗ್ಬಿಟ್ಟು ಇಷ್ಟೆಲ್ಲ ಕಾರ್ಡ್ ತಗೊಂಡೋಗಿ ತೋರಿಸ್ಬಿಟ್ಟು ಬಸ್ ಹತ್ಕೊಂಡು ರೈಟ್ ಹೇಳ್ತಾರೆ.
ಪ್ರಧಾನಿ
ಅವು ಏನು ಗೊತ್ತಾ, ಅವು ಕೆಲಸ ಇಲ್ದೇ ಇರುವ ಅವ್ರ ಅಪ್ಪನ ಮನೆಗೆ ಹೋಯ್ತಾ ಇರ್ತಾವ. ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥದ್ದು ಮೋಸ್ಟ್ ಸೀನಿಯರ್ ಅಂತಂದ್ರೆ ಖರ್ಗೆ, H K Patil,
ಹಾಂ.
R V Deshpande ಎಲ್ಲ ಇದೆ, ಕೆಲವರೆಲ್ಲ ಇರಲಿಲ್ಲ
R V Deshpande, ಇವರು ಯಾರು ಕೋಲಾರದಲ್ಲಿ ಇದ್ದಿದ್ರು ಎಂಥದ್ದು
ಹ್ಞೂ
ಮುನಿಯಪ್ಪ ಮುನಿಯಪ್ಪ ಮುನಿಯಪ್ಪ,
ಮುನಿಯಲ್ಲ, ಮುನಿಯಪ್ಪ ಅಲ್ಲ, ಇನ್ನೊಬ್ಬರು ಅವರು ರಮೇಶ್ ಕುಮಾರ್
ರಮೇಶ್ ಕುಮಾರ್ ಅವರೆಲ್ಲ.
ಹಾಂ ಹಾಂ ಸ್ಪೀಕರ್ ಆಗಿದ್ದವ್ರು.
ಅಂಥ ವ್ಯಕ್ತಿಗಳೆಲ್ಲ ಹೋಗ್ಬಿಟ್ಟು ನೆನ್ನೆ ಮೊನ್ನೆ ಕುನ್ನಿ ಅವನು
ಹಾಂ,
ಅವನು ಕೇಳ್ಕೊಬೇಕಾ?
ಸುಮ್ಮನೆ ಅವನಿಗೆ ಏಕವಚನದಲ್ಲಿ ಮಾತಾಡಬಾರ್ದು, ನಾವು ಹೇಳೋದು ಗೌರವ ಇಲ್ದಿದ್ದು. ಆ ವೈನ್ ಆ ಹುಡುಗನ್ಗೆ ಹೋಗ್ಬಿಟ್ಟು ಇವರು ಕೈ ಕಟ್ಕೊಂಡು ನಿಂತ್ಕೊಳ್ಳೋದು, ಇವ್ರ ಮೊಮ್ಮಕ್ಕಳ ಸಮಾನ ಅವರು ಅಲ್ವಾ?
ಹೌದು.
ಅಲ್ಲಿ ಆಮೇಲೆ ಹೇಳ್ತಾರಲ್ಲ ಇವರು ದೊಡ್ಡದಾಗಿ, ನಮ್ಮ ಸಿದ್ದರಾಮಯ್ಯ ವ್ಯಕ್ತಿತ್ವ ಇತ್ತು, ಚೆನ್ನಾಗಿತ್ತು ಅಂತಂದ್ರೆ, ಯಾಕೆ ಪಕ್ಷದಿಂದ 50-60 ವರ್ಷ ಕಟ್ಟಿ ಬೆಳೆಸ್ತವ್ರು ಅವರಲ್ವಾ?
ಮೊಮ್ಮಕ್ಕಳಿಗಿಂತ ಸಮಾನ ಅದು.
ಯಾರು ಮುನಿಯಪ್ಪ ಇರ್ಲಿಲ್ವಾ? J H Patil, K H Patil ಇರಲಿಲ್ವಾ?
Parameshwar ಇರ್ಲಿಲ್ವ?
ಪರಮೇಶ್ವರ್ ಇರಲಿಲ್ವಾ? ರಮೇಶ್ ಕುಮಾರ್ ಇರಲಿಲ್ವಾ? ಆರ್ ವಿ ದೇಶಪಾಂಡೆ ಇರಲಿಲ್ವಾ? ಕೊಡೋರು ಅವ್ರಿಗೇನೆ ಈ
ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಸೆನೆ ಬಿಟ್ಬಿಟ್ರು ಅನ್ಸುತ್ತೆ.
ಅಲ್ವಾ? ಅಲ್ಲಿ JDS ಅಲ್ಲಿದ್ದು ಮಲಗಿದ್ದು ಬೆಳಿಗ್ಗೆ 7 ಗಂಟೆನೇ ಅತ್ತಾಗ ಕಿತ್ತು ಉಗಿದ್ಬಿಟ್ರು.
ಹ್ಮ್.
ಇಲ್ಲಿ ಬಂದ್ಬಿಟ್ಟು ಇವರು ಇದು ಮಾಡಿ ನಮ್ಮ ಮಾತಾಡ್ತು ಅಂದರೆ ಕಾಂಗ್ರೆಸ್ನವ್ರಿಗೆ ಇದಿಲ್ಲ, ಅದು ಅವ್ರಿಗೆ ಆ ಪೋಸ್ಟ್ಗೆ ಹೋಗೋಕ್ಕೆ ಅರ್ಹತೆ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅರ್ಹತೆ ಇಲ್ಲ?
<laughs>
ಸರ್, ನಿಜವೂ
ಇವರು ಕೊಟ್ಟು ಅದನ್ನು ನಡೆಸ್ಕೋಬೇಕು. ಇವ್ರಿಗೆ ಅವರು ಅವ್ರು ಹೇಳ್ದಂಗೆ ಇವರು ಕೇಳೋಷ್ಟಕ್ಕೂ ಮೀಟ್ರು ಇಲ್ಲ ಬಿಡಿ ಇವ್ರುಗಳಿಗೆ.
ಓಲೈಕೆ ರಾಜಕಾರಣ.
ಹಾಂ.